ಕಣ್ತುಂಬಿಕೊಳ್ತಾ ಶುಭಾಶಯವನ್ನ ನೀಡ್ತಾ ಬರ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೆ ಶುಭಾಶಯವನ್ನ ತಿಳಿಸ್ತಾ ಇದ್ದಾರೆ, ಕೈ ಬೀಸಿ ಹಾರೈಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಎಲ್ಲರೆಡೆಗೆ ಕೈ ಬೀಸ್ತಾ ಧಾವಿಸಿ ಬರ್ತಾ ಇದ್ದಾರೆ.
ಸಮಬಾಳು ಸಮಪಾಲು, ಸರ್ವರಿಗೂ ನ್ಯಾಯ, ಎಲ್ರಿಗೂ ಕೂಡ ಸಮಾನತೆಯ ಅವಕಾಶವನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಸಾಮಾಜಿಕ ನ್ಯಾಯದಡಿಯಲ್ಲಿ ಕೆಲಸ ಮಾಡ್ತಿರುವಂತಹ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಜನರತ್ತ ಕೈ ಬೀಸ್ತಾ ಆಗಮಿಸ್ತಾ ಇದ್ದಾರೆ ಬಂಧುಗಳೇ.
ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ PM Narendra ಸ್ವಾಮಿ ಅವರು,
ಹಾಗೆ ಮಾನ್ಯ ಶಾಸಕರಾದಂತಹ ಶ್ರೀ ತನ್ವೀರ್ ಸೇಠ್ ಅವರು ಕೂಡ ತಾವು ಕಾಣಬಹುದು.
ಅನೇಕ ಗಣ್ಯಮಾನ್ಯರು, ಶಾಸಕರು, ಸಚಿವರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಹಾಗೆ ಕರ್ನಾಟಕ ಸರ್ಕಾರದ ಕಾರ್ಯದರ್ಶಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೆ ವೆಂಕಟೇಶ್ ಅವರು ಕೂಡ ಆಗಮಿಸಿದ್ದಾರೆ. ಮೆರವಣಿಗೆಗೆ ಕ್ಷಣಗಣನೆ ಪ್ರಾರಂಭವಾಗಿದೆ ಬಂಧುಗಳೇ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂಬಾರಿ ಆನೆಗಳು ಸಜ್ಜಾಗಿ ನಿಂತಿವೆ ಮೆರವಣಿಗೆಯನ್ನ ಪ್ರಾರಂಭಿಸಲಿಕ್ಕೆ. ಆರಂಭದಲ್ಲಿ ತಾವು ನೋಡಬಹುದು ವೀರಭದ್ರ ವೀರಗಾಸೆ ಕುಣಿತ ಈಗ ಜಾನಪದ ಕಲಾ ತಂಡ ತಮ್ಮ ಮುಂದೆ ಪ್ರದರ್ಶನ ನೀಡ್ತಾ ಇದೆ. ಶೈವ ಸಂಪ್ರದಾಯದ ಒಂದು ಮಹತ್ವಪೂರ್ಣ ಕಲೆ ಈ ವೀರಗಾಸೆ. ಬಂಧುಗಳೇ, ಇದೀಗ ವೇದಿಕೆಯತ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲ ಗಣ್ಯರು ಬಂದು ಆಸೀನರಾಗ್ತಾ ಇದ್ದಾರೆ.
ನಮ್ಮ ಎಲ್ಲ ಸಂಸ್ಕೃತಿಯ ಮೂಲ ಬೇರು, ತಾಯಿ ಬೇರು ಈ ಜನಪದ. ಈ ಜನಪದರ ಬದುಕನ್ನ ಅರಳಿಸಿ ಜನಪದ ಕಲೆಯನ್ನ ಉಳಿಸುವಲ್ಲಿ ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಹತ್ವದ ಪಾತ್ರ ವಹಿಸುತ್ತಿದೆ. ಪ್ರತಿಭಾವಂತ ಕಲಾವಿದರನ್ನ ಗುರುತಿಸಿ ಸದವಕಾಶವನ್ನ ಕಲ್ಪಿಸಿದೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಈ ಎಲ್ಲ ಕಾರ್ಯಕ್ರಮದ ಸುರಕ್ಷತೆಯ ಹೊಣೆಯನ್ನ ಹೊತ್ತಿದ್ದಾರೆ ಮೈಸೂರಿನ ಪ್ರಥಮ ಮಹಿಳಾ ಪೊಲೀಸ್ ಆಯುಕ್ತರಾದ ಶ್ರೀಮತಿ ಸೀಮಾ ಲಾಟ್ಕರ್ ಅವರು. ಇಡೀ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು ಕಾರ್ಯೋನ್ಮುಖರಾಗಿದ್ದಾರೆ, ಅಹರ್ನಿಶೆ ಶ್ರಮಿಸುತ್ತಿದ್ದಾರೆ. ಮೈಸೂರು ಜಿಲ್ಲಾಡಳಿತ, ಮೈಸೂರು ಜಿಲ್ಲಾ ಪಂಚಾಯತ್ ಎಲ್ಲರೂ ಕೂಡ ಜೊತೆಯಾಗಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎಲ್ಲರ ಸಹಯೋಗದೊಂದಿಗೆ ದಸರಾ ವಿಜಯದಶಮಿಯ ವಿಜೃಂಭಣೆಯ ಮೆರವಣಿಗೆ ಪ್ರಾರಂಭವಾಗುತ್ತಿದೆ.
ಮೈಸೂರಿನ ವಿಜಯದಶಮಿ ಈ ಅಂಬಾರಿ ಮೆರವಣಿಗೆಯಲ್ಲಿ ಕರ್ನಾಟಕದ 31 ಜಿಲ್ಲೆಗಳ ಸ್ತಬ್ಧ ಚಿತ್ರಗಳು ತಮ್ಮ ಜಿಲ್ಲೆಗಳ ವಿಶೇಷತೆಯನ್ನ ತಮ್ಮ ಸ್ತಬ್ಧ ಚಿತ್ರಗಳ ಮೂಲಕ ತೋರಿಸಲಿದ್ದಾರೆ. ಅದರ ಜೊತೆಯಾಗಿ ವಿವಿಧ ಇಲಾಖೆಗಳ ಸ್ತಬ್ಧ ಚಿತ್ರಗಳು ಕೂಡ ಈ ಒಂದು ಮೆರವಣಿಗೆಯಲ್ಲಿ ಪ್ರದರ್ಶನಗೊಳ್ಳುತ್ತೆ. ಜೊತೆಗೆ ನಮ್ಮ ಜಾನಪದ ಕಲಾ ತಂಡಗಳು, 60ಕ್ಕೂ ಹೆಚ್ಚು ಜಾನಪದ ಕಲಾ ತಂಡಗಳು ಈ ಮೆರವಣಿಗೆಯಲ್ಲಿ ಭಾಗವಹಿಸಲಿವೆ.
ನಾಲ್ವಡಿ ಕೃಷ್ಣರಾಜ ಒಡೆಯರವರಂತೆ ಎಲ್ಲರನ್ನೂ ಒಳಗೊಳ್ಳುವ ಸರ್ಕಾರವನ್ನು ಮುನ್ನಡೆಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು. ಕರ್ನಾಟಕದ ಅಭ್ಯುದಯಕ್ಕಾಗಿ ಗ್ಯಾರಂಟಿ ಸರ್ಕಾರವನ್ನ ಮುನ್ನಡೆಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು. ಪಂಚ ಗ್ಯಾರಂಟಿ ಯೋಜನೆಗಳ ಮುಖೇನ ಸರ್ವರ ಒಳಿತಿಗಾಗಿ ಕಟಿಬದ್ಧರಾಗಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ HC ಮಹದೇವಪ್ಪನವರು ಹಾಗೂ ಕರ್ನಾಟಕ ಸರ್ಕಾರದ ಎಲ್ಲ ಸಚಿವರು, ಎಲ್ಲ ಶಾಸಕರುಗಳು, ಎಲ್ಲ ಗಣ್ಯಮಾನ್ಯರು.
ಹಾಸಿದವರಿಗೆ ಅನ್ನ ನೀಡುವ ಕಾಯಕಲ್ಪದೊಂದಿಗೆ ಸಾಮಾಜಿಕ ನ್ಯಾಯದಲ್ಲಿ ಕೆಲಸ ಮಾಡ್ತಿರೋ ಕರ್ನಾಟಕ ಸರ್ಕಾರ ಮೈಸೂರು ದಸರೆ ಪ್ರತಿ ವರ್ಷವೂ ಕೂಡ ವಿಜೃಂಭಣೆಯಿಂದ ನಡೀಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲರೂ ಕೂಡ ಈ ಒಂದು ಕಾಳಜಿ ವಹಿಸಿ ಈ ಬಾರಿಯ ಮೈಸೂರು ದಸರಾ ಇನ್ನಷ್ಟು ವಿಶಿಷ್ಟವಾಗಿ ಮೂಡಿ ಬರ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರ ಮುತುವರ್ಜಿಯಿಂದ, ಅವರ ಕಾಳಜಿಯಿಂದ, ಅವರ ವಿಶೇಷ ಆಸಕ್ತಿಯಿಂದ ಈ ಬಾರಿ ಏರ್ ಶೋ ಕೂಡ ಮೈಸೂರು ದಸರಲ್ಲಿ ಪ್ರಥಮ ಬಾರಿಗೆ ನಮ್ಮೆಲ್ಲರನ್ನ ಕಣ್ತುಂಬಿಕೊಳ್ಳೋ ಥರ ಮಾಡಿದ್ದು ಈ ಬಾರಿಯ ವಿಶೇಷ ಬಂಧುಗಳೇ. ಇದೀಗ ಆಗಮಿಸ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ DK Shivakumar ಅವರು,
ಡಾಕ್ಟರ್ HC ಮಹದೇವಪ್ಪನವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹೆಮ್ಮೆಯ ಸಚಿವರಾದ ಶಿವರಾಜ್ ಎಸ್ ತಂಗಡಗಿಯವರು,
ಸಚಿವ ಸಂಪುಟದ ಸಹೋದ್ಯೋಗಿಗಳು ಹಾಗೂ ಈಗ ಬರ್ತಾ ಇದೆ
ಭೀಮಾ, ಬಲ ಭೀಮ ಬರುತ್ತಿದ್ದಾನೆ ನೋಡಿ. ಭೀಮನ ಪಕ್ಕದಲ್ಲಿ ಕಂಜನ್, ಕಂಜನ್ ಪಕ್ಕದಲ್ಲಿ ಏಕಲವ್ಯ. ಭೀಮನ ವಯಸ್ಸು 25 ವರ್ಷಗಳು, ಶರೀರದ ಎತ್ತರ 2.85 ಮೀಟರ್, ಶರೀರದ ಉದ್ದ 3.05 ಮೀಟರ್. ಅದ್ಭುತವಾದಂತಹ ದೃಶ್ಯವನ್ನ ನೀವು ಕಣ್ತುಂಬಿಕೋತಾ ಇದ್ದೀರಾ ನೋಡಿ. ಅಂದಾಜು ತೂಕ 5300 ಕೆಜಿ. ಮತ್ತಿಗೋಡು ಆನೆ ಶಿಬಿರದಿಂದ ಬಂದಿದ್ದಾನೆ ಭೀಮ. ಈ ಆನೆಯನ್ನ ಈ 2000ನೇ ವರ್ಷದಲ್ಲಿ ಭೀಮನಕಟ್ಟೆ ಅರಣ್ಯ ಪ್ರದೇಶದಲ್ಲಿ ತಾಯಿಯನ್ನು ಕಳೆದುಕೊಂಡು ಒಂಟಿಯಾಗಿದ್ದ ಚಿಕ್ಕ ಮರಿ ಇದು. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಗಸ್ತು ತಿರುಗುವಾಗ ಈ ಆನೆ ಲಭ್ಯವಾಗಿದೆ. ತದನಂತರ ಅರಣ್ಯ ಇಲಾಖೆಯು ಆನೆ ಶಿಬಿರದಲ್ಲಿ ಈ ಮರಿಯನ್ನು ಪೋಷಿಸಿ ಬೆಳೆಸಿದ್ದಾರೆ. ಈ ಆನೆ ಅನೇಕ ಪ್ರಮುಖ ಕಾರ್ಯಾಚರಣೆಯಲ್ಲಿ ತನ್ನ ಶಕ್ತಿಯನ್ನು ತೋರಿಸಿದೆ. ಕಾಡಾನೆಗಳು ಮತ್ತು ಹುಲಿಗಳನ್ನು ಸೆರೆ ಹಿಡಿಯುವ ಅಪಾಯಕಾರಿ ಹಾಗೂ ಜವಾಬ್ದಾರಿಯುತ ಕಾರ್ಯಗಳಲ್ಲಿ ನಿರಂತರವಾಗಿ ಭಾಗವಹಿಸುತ್ತಿದೆ ಭೀಮ. ತನ್ನ ಶಿಸ್ತು, ಧೈರ್ಯ ಮತ್ತು ಅನುಭವದಿಂದ ಹಲವಾರು ಬಾರಿ ಕಾರ್ಯಕ್ಷಮತೆಯಿಂದ ಮೆಚ್ಚುಗೆಗೆ ಪಾತ್ರನಾಗಿದ್ದಾನೆ ಭೀಮ. 2017ನೇ ಸಾಲಿನ ಮೈಸೂರು ದಸರಾ ಮಹೋತ್ಸವದಲ್ಲಿ ಭೀಮ ಮೊದಲ ಬಾರಿಗೆ ಸಾಲಾನೆಯಾಗಿ ಭಾಗವಹಿಸಿತು. ಅದರ ಶಾಂತ ನಡತೆ, ಆಜ್ಞಾ ಪಾಲನೆಯು ಪ್ರೇಕ್ಷಕರ ಕಣ್ಣಿಗೆ ಬಿದ್ದಿತ್ತು. 2022ರಲ್ಲಿ ಈ ಆನೆಗೆ ಪಟ್ಟದಾನೆ ಹಾಗೂ ಸಾಲಾನೆಯ ಸ್ಥಾನ ದೊರೆಯಿತು. ಇವನೇ ನಮ್ಮ ಹೆಮ್ಮೆಯ ಭೀಮ.
ಭೀಮನ ಜೊತೆ ಆಗ್ತಾ ಇರೋದು ಕಂಜನ್. 26 ವರ್ಷದ ಕಂಜನ್ 2014ರಲ್ಲಿ ಹಾಸನ ಜಿಲ್ಲೆಯ ಯಳಸೂರು ಬಳಿ ಅರಣ್ಯ ಇಲಾಖೆಯ ಯಶಸ್ವಿಯಾಗಿ ಸೆರೆಹಿಡಿಯಲಾಯಿತು. ಪ್ರಬಲ ಶರೀರದ ಈ ಆನೆ ಶೀಘ್ರದಲ್ಲೇ ಪಳಗಿಸಿ ತರಬೇತಿ ನೀಡಲಾಯಿತು. ಆರೋಗ್ಯವಂತ ಹಾಗೂ ಶಿಸ್ತುಪೂರ್ಣ ನಡತೆಯೊಂದಿಗೆ ಇದು ಅರಣ್ಯ ಇಲಾಖೆಯ ನಂಬಿಗಸ್ತ ಆನೆಯಾಗಿ ಪರಿಗಣಿಸಲಾಗಿದೆ. ಕಳೆದ 2 ವರ್ಷಗಳಿಂದ ಮೈಸೂರು ದಸರಾ ಮಹೋತ್ಸವದಲ್ಲಿ ಸಾಲಾನೆಯಾಗಿ ಭಾಗವಹಿಸ್ತಾ ಇದೆ.
ಏಕಲವ್ಯ ವಯಸ್ಸು 40 ವರ್ಷಗಳು, ಶರೀರದ ಎತ್ತರ 2.86 ಮೀಟರ್, ಶರೀರದ ಉದ್ದ 2.95 ಮೀಟರ್, ಅಂದಾಜು ತೂಕ 5150. ದೊಡ್ಡ ಹರವೆ ಆನೆ ಶಿಬಿರದಿಂದ ಬಂದು ಮುಂದೆ ಸಾಗ್ತಾ ಇದ್ದಾನೆ ಏಕಲವ್ಯ. ಮೂಡಿಗೆರೆ ತಾಲೂಕಿನ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಯಶಸ್ವಿಯಾಗಿ ಸೆರೆ ಹಿಡಿಯಿತು. ಸೆರೆ ಹಿಡಿದ ನಂತರ ಇದನ್ನು ತಕ್ಷಣವೇ ಪಳಗಿಸಲು ವಿಶೇಷ ತರಬೇತಿಯನ್ನು ನೀಡಲಾಯಿತು. ಅಚ್ಚರಿ ಎಂದರೆ ಈ ಆನೆ ಕೇವಲ 1.5 ವರ್ಷದಲ್ಲಿ ಅತ್ಯಂತ ಶಿಸ್ತಿನಿಂದ ಮತ್ತು ಶಾಂತ ನಡತೆಯಿಂದ ಪೂರ್ತಿಯಾಗಿ ಪಳಗಿ ದಸರಾ ಮಹೋತ್ಸವದ ಸಾಲಾನೆಯಾಗಿ ಆಯ್ಕೆಯಾಗಿದೆ. ಇನ್ನೊಂದು ವಿಶೇಷತೆ ಎಂದರೆ ವಾಹನಗಳ ಓಡಾಟದ ಶಬ್ದ ಅಥವಾ ಪಟಾಕಿಗಳ ಗದ್ದಲಕ್ಕೂ ಇದು ಅಂಜುವುದಿಲ್ಲ. ಶಾಂತ ಸ್ವಭಾವ, ಧೈರ್ಯ ಇದರ ವ್ಯಕ್ತಿತ್ವದಲ್ಲಿ ಅಡಗಿದೆ ಏಕಲವ್ಯ. ಬಂಧುಗಳ, ವೇದಿಕೆ ಮುಂಭಾಗದಲ್ಲಿ ನೀವು ಕಾಣ್ತಾ ಇದ್ದೀರಾ ಕೊಂಬು ಕಹಳೆ, ಬಹಳ ಸುಂದರ ಸರಳ ವಾದ್ಯ. ಕೋಣ, ಹೋರಿ ಅಥವಾ ಎಮ್ಮೆಯ ಕೊಂಬನ್ನು ಈ ವಾದ್ಯಕ್ಕೆ ಬಳಸಲಾಗುತ್ತೆ. ಕೊಂಬಿನ ಚೂಪಾದ ಭಾಗದಲ್ಲಿ ಒಂದು ಸಣ್ಣ ರಂಧ್ರವನ್ನು ಮಾಡಿದ್ರೆ ಈ ವಾದ್ಯ ಸಿದ್ಧವಾಗುತ್ತದೆ. ಈ ರಂಧ್ರಕ್ಕೆ ತುಟಿ ಇಟ್ಟು ಜೋರಾಗಿ ಊದಿದರೆ ಕೊಂಬಿನ ಒಳಗೆಲ್ಲ ಟೊಳ್ಳಾಗಿರುವುದರಿಂದ ಅದರೊಳಗಿಂದ ಊದಿದ ಗಾಳಿ ಹಾಯ್ದು ಬರುವುದರಿಂದ ಉಂಟಾಗುವ ಕಂಪನಗಳಿಂದ ತುಂಬುನಾದ ಹೊರಹೊಮ್ಮಿ ಧ್ವನಿಯು ವರ್ಧಿಸಿ ಬಹುದೂರದವರೆಗೂ ಕೇಳಿಸುತ್ತೆ. ಇತ್ತೀಚೆಗೆ ಇದನ್ನ ಹಿತ್ತಾಳೆಯಿಂದ ಮಾಡಿದ್ದಾರೆ. ಕೊಂಬುಗಳು ಕರೆದಾವ, ಕಾಳೆಗಳು ಊದ್ಯಾವ, ಜನಪದರ ಹಾಡು ಇದರ ವೈಶಿಷ್ಟ್ಯವನ್ನ ನೆನಪಿಸುತ್ತದೆ. ಕೊಂಬು ಕಹಳೆಯನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಿ ಬಂಧುಗಳೇ. ಅದರ ಹಿಂಭಾಗದಲ್ಲಿ ಕರ್ನಾಟಕ ಸಾರಿಗೆ.
ಮೈಸೂರು ಅರಮನೆಯಲ್ಲಿ ತಿಥಿಯ ಆಧಾರದ ಮೇಲೆ, ಅಂದರೆ ಒಂದು ದಿನದ, ಅಂದರೆ ಪಾಡ್ಯ ಬಿದಿಗೆ
ಹಾ ಸರ್ ಸರ್ ಇಲ್ಲಿ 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 ನಾವು ನೋಡ್ತಾ ಇದೀವಲ್ಲ, ಈಗ ಮುಖ್ಯಮಂತ್ರಿಗಳು
ಯದುವೀರ್.
ಬಂದಿದ್ದಾರೆ.
ಹಾಗೆ ಯದುವೀರ್ ಒಡೆಯರ್ ಅವರು, ಅದಾದ ನಂತರ HC ಮಹಾದೇವಪ್ಪನವರು, ಆಮೇಲೆ DCM DK Shivakumar ಅವರು, ಇವರೆಲ್ಲ ಈಗ ವೇದಿಕೆಯನ್ನ ಏರಿದ್ದಾರೆ.
ಇದು
ಈಗ ಆಮೇಲೆ ಇನ್ನೊಂದು ವಿಚಾರ ಅಂತಂದ್ರೆ ಯದುವೀರ್ ಒಡೆಯರ್ ಅವರು ಈಗ ಕೇವಲ ಅವರು ಮಹಾರಾಜ ಮಾತ್ರ ಅಲ್ಲ,
ಮೈಸೂರಿನ ಸಂಸದರು ಕೂಡ.
ಸಂಸದರು ಕೂಡ. ಹೌದು, ಈ ಬಾರಿ ಅವರು
ಎರಡು ಕೆಲಸ ಅವ್ರಿಗೆ.
ಎರಡು ಕೆಲಸ, ಎರಡು ಹುದ್ದೆ, ಎರಡು ಹುದ್ದೆ.
ಎರಡು ಕೆಲಸ ಅಥವಾ ಎರಡು ಹುದ್ದೆ ಅವರಿಗೆ. ಹೌದು. ಸೊ ಈಗ ಪುಷ್ಪಾರ್ಚನೆ ಮಾಡ್ತಾ ಇರುವಂತ ಸಂದರ್ಭವನ್ನ ನೋಡ್ತಾ ಇದೀವಿ ನಾವು. ಎಲ್ಲರೂ ಪುಷ್ಪಾರ್ಚನೆ ಮಾಡಿದ್ದಾರೆ, DCM ಕೂಡ ಈಗ ಕೊನೆಯದಾಗಿ ಪುಷ್ಪಾರ್ಚನೆ ಮಾಡ್ತಿದ್ದಾರೆ.
ಮಹಾರಾಜರು ಪುಷ್ಪಾರ್ಚನೆ ಮಾಡ್ತಾ ಇದ್ದಾರೆ ನೋಡಿ.
ಮಾಡಿದ್ರು.
ಮಾಡಿದ್ರು, ಎರಡು ಸರಿ ಮಾಡಿದ್ರು.
ಹೌದೌದು ಹೌದು.
ಬಂಧುಗಳೇ, ಬೆಟ್ಟದ ತಾಯಿ.
ಸೊ ಈಗ ನಾವು ನೋಡ್ತಾ ಇದೀವಲ್ಲ, 750 ಕೆಜಿ ತೂಕದ ಅಂಬಾರಿಯನ್ನ ಹೊತ್ತು ನಿಂತಿರುವಂತ ಅಭಿಮನ್ಯು. ಸುಮ್ಮನೆ ಒಂದು ಮಾಹಿತಿಗಾಗಿ ಹೇಳೋದಾದ್ರೆ ಅಭಿಮನ್ಯುವಿನ ತೂಕ 5360 ಕೆಜಿ, 450 ಕೆಜಿ ಹೆಚ್ಚಿಸ್ಕೊಂಡೆ, ಅಂದ್ರೆ 4900 ಚಿಲ್ಲರೆ ತೂಕದಲ್ಲಿದ್ದಂಥ ಅಭಿಮನ್ಯು ಲೆಕ್ಕ ಹಾಕಿ ಈ ಒಂದು ತಿಂಗಳಲ್ಲಿ 400 ಕೆಜಿ ತೂಕ ಹೆಚ್ಚಿಸ್ಕೊಂಡಿರ್ತಾನೆ ಅಂದ್ರೆ ಅದೇನು ರಾಜಾತಿಥ್ಯ ಸಿಗುತ್ತೆ ಅನ್ನುವಂಥದ್ದು ನಾವಿಲ್ಲಿ ಊಹೆ ಮಾಡ್ಕೋದು. ಹಂಗಾಗಿ ಆನೆಗಳಿಗೆಲ್ಲ ದಸರಾ ಬಂದ್ಬಿಟ್ರೆ ಹಬ್ಬ.
ಜಂಬೂ ಸವಾರಿ.
ಅಲ್ಲ, ನೀವೊಂದು ಗಮನಿಸಬೇಕು ಇಲ್ಲಿ. ಮೊದಲನೇ ದಿವಸ ಉತ್ಸವ ಮುಗಿಸ್ಕೊಂಡು ಬರುತ್ತವಲ್ಲ ಆನೆಗಳು, ಆನೆಗಳು ಅಲ್ಲಿ ಇಳಿಬೇಕಾದ್ರೆ ಗಲಾಟೆ ಮಾಡುತ್ತವೆ. ಅರಮನೆ ಭಾಗದಲ್ಲಿ ಆ ಲಾರಿಯಿಂದ ಇಳಿಬೇಕಾದ್ರೆ ಗಲಾಟೆ ಮಾಡುತ್ತವೆ.
ಹತ್ತಬೇಕಾದ್ರೂ ಗಲಾಟೆ ಮಾಡುತ್ತೇವೆ, ವಾಪಸ್ ಹೋಗ್ಬೇಕು,
ವಾಪಸ್ ಹೋಗ್ಬೇಕಾದ್ರೆ ಭಾಳ ಕಷ್ಟಪಡಬೇಕು, ಹತ್ತಕ್ಕಾಗಲ್ಲ.
ಹತ್ತಕ್ಕಾಗಲ್ಲ.
ಅಲ್ಲ, ಅವಕ್ಕೆ ಇಷ್ಟ ಇಲ್ಲ ಇಲ್ಲಿಂದ ಹೋಗಕ್ಕೆ.
ಇಷ್ಟ ಇಲ್ಲ ಅಂತ.
ಯಾಕೆಂದರೆ ಆ ಒಳ್ಳೆಯ
ಅವಕ್ಕೆ ಹೌದು,
ಕರೆಕ್ಟ್,
ಆಹಾರ ಮತ್ತು ಅಲ್ಲಿ ನೋಡಿಕೊಳ್ಳುವಂತಹ ಪರಿ ಮತ್ತು ಆ ಟ್ರೈನಿಂಗ್ ಇದೆಯಲ್ಲ, ಅದು ಪರಮ ಅದ್ಭುತವಾದ ಟ್ರೈನಿಂಗು.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ದಿನ ಮೈ ತೊಳ್ಸೋದು, ಅದು ಏನೋ ಅವಕ್ಕೆ ರಾಜಾತಿಥ್ಯ.
ಅದಕ್ಕೊಂದ್ಸ ಅಲ್ಲ, ಅವರೇ ಹೇಳ್ತಾ ಇದ್ದಂಗೆ ಕುಲಕರ್ಣಿಯವರು ಎಲಿಫೆಂಟ್ಸ್ ಮೆಮರಿ ಅಂತ.
ಆರೈಕೆ,
ಹಾ,
ಸೊ ನಾವು it all be in its memory, ಅದಕ್ಕೆ
ಎಸ್,
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವರು
ಇನ್ನು ಹೋಗೋದು ಅದೇ ಕೆಡ್ಡ ತೋಡೋದು, ಅದೇ ಬೀಳ್ಸೋದು, ಇದೇ ಅಲ್ಲಪ್ಪ ನಮ್ ಕೆಲ್ಸ ಓಕೆ.
ಯಾ ಅಂತ.
ಅದು ಎಷ್ಟರ ಮಟ್ಟಕ್ಕೆ ಟ್ಯೂನ್ ಆಗಿರುತ್ತವೆ ಅಂದರೆ, ಈಗೊಂದು 4-5 ದಿನದಿಂದ ಹೋಗಿದ್ದೆ ನಾನು ಅರಮನೆಗೆ.
ಹಾ ಹಾ ಹಾ
ಕಮ್ಯಾಂಡ್ ಎಷ್ಟು ಸುಲಭವಾಗಿ ಅಂದರೆ, 2 ಕಮ್ಯಾಂಡು, ಮಲಗಿರೋ ಆನೆ ಟಕ್ ಅಂತ ಎದ್ದು ನಿಂತ್ಕೊಂಡು ರೆಡಿ ಆಗಿಬಿಡುತ್ತೆ ಪ್ರೊಸೆಷನ್ಗೆ ಹೋಗೋಕ್ಕೆ, ಟ್ರೈನಿಂಗಲ್ಲಿ, training ಪೀರಿಯಡಲ್ಲಿ.
ಹಾ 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 correct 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 correct.
ಅಲ್ಲೂ ಅಷ್ಟೇ, ನಾವು ಇದಕ್ಕೆ ಹೋದರೆ ಎಂಥದ್ದು ಬನ್ನಿ ಮಂಟಪಕ್ಕೆ ಹೋದರೆ ಅಲ್ಲೊಂದು ಸ್ವಲ್ಪ ಹೊತ್ತು ಬಿಡ್ತಾರೆ ಅವ್ರುಗಳಿಗೆ, ಆಟ ಆಡ್ಲಿಕ್ಕೆ ಬಿಡ್ತಾರೆ.
ಹಾ ಹಾ ಹಾ
ಅಲ್ಲಿ ಬಿಟ್ಟರು ಕೂಡ ಅಷ್ಟೇ, ಸ್ವಲ್ಪ ಫ್ರೀಯಾಗಿ ಓಡಾಡ್ಕೊಂಡಿರ್ತಾರೆ. ನೀವು 1-2 ಸರಿ ಕೂಗ್ತಾರೆ ಅಷ್ಟೇ, ಮ್ಯಾಕ್ಸಿಮಮ್ 2 ಸರಿ ಟಕ್ ಬಂದು ಲೈನಲ್ಲಿ ಅದ್ರ ಜಾಗಕ್ಕೆ ಅದು ಬಂದು ನೀಟಾಗಿ ನಿಂತ್ಕೊಂಡ್ಬಿಡುತ್ತೆ.
ಹಾ ಹಾ ಬಂದು ನಿಂತ್ಕೊಬಿಡ್ತಾರೆ. Correct correct correct.
ಅಷ್ಟು ಏನೋ ಸಿಂಕಿಂಗ್ ಆಗಿ ನಿಂತಿರುತ್ತವೆ, ಟ್ರೈನ್ ಆಗಿರುತ್ತವೆ.
ಅಲ್ಲ, ಹೌದು.